ಹಾಪ್ಕಾಮ್ಸ್ ಯಾಕೆ ಬೇಕು ಇಲ್ಲಿಗೆ? ನೀನ್ ತರಕಾರಿ ಮಾರ್ತೀಯ? ಏನು ಮಾಡ್ಕೋಬೇಕು? ಒಂದು ಟೆಂಡರ್ ಕಾಲ್ ಮಾಡಬೇಕು, ತಗೋಬೇಕು, ಅದು ಪ್ರೊಸೀಜರು. ನೆಕ್ಸ್ಟ್ ಮೀಟಿಂಗಲ್ಲಿ ಫಸ್ಟು ಹಳೆ ಮೀಟಿಂಗನ್ನು ವರದಿ ಏನಾಯಿತು ಓದಿ, ಲಭ್ಯ ಇರತಕ್ಕಂಥ ವೈದ್ಯಾಧಿಕಾರಿಗಳು ಯಾರ್ಯಾರು, ಯಾವ ಗಳಿಗೆ, ಧೈರ್ಯ ತುಂಬೋದು, ಆತ್ಮವಿಶ್ವಾಸ ತುಂಬೋದು.
ಇಲ್ಲ ಸರ್, ಅದು ರೋಸ್ಟರ್ ಪ್ರತಿ ತಿಂಗಳು
ಬಂದಾಗ ನೀವು ನಾಲ್ಕು ಮಾತು ಅವ್ರನ್ನ ಕರೆದು ಕೂರಿಸಿ ಅವ್ರನ್ನ ಎಲ್ಲಿಗೆ ಹೋಗ್ಬೇಕು ಗೈಡ್ ಮಾಡೋದು, ಒಳ್ಳೆ ಪ್ಲೇಸ್ ಕೊಡಬೇಕು ದೊಡ್ಡ ಸರ್.
ಕೊಡ್ತೀವಿ ಸರ್. ಎಸ್
ಯಾಕೆಂದ್ರೆ ಮೊನ್ನೆನೂ ಇಲ್ಲಿಂದ ಫೋನು ಆಪ್ರೇಟ್ ಮಾಡ್ತಾಯಿಲ್ಲ, ಇವತ್ತು ಬೇಡ ಹೋಗ್ರಿ ಪೇಷಂಟ್ ಅಂತ. ಆ ಬಸವೇಶ್ವರ ನಗರದ ಮುತುವಲ್ಲಿ ಎಲ್ಲ
ಇಲ್ಲ ಸರ್, ಅದು ಒಂದೇನಾಗಿದೆ ಅಂದ್ರೆ ತುರುವೇಕೆರೆ ಕನೆಕ್ಟ್
ಅವರೇ ಇಲ್ಲೇ ಬಸವೇಶ್ವರ ನಗರದವರೇ ಕೇಳಿ.
ಹನುಮಂತರಾಜ್ ಅಂತ.
ಇದೇ ವಾರ್ಡಲ್ಲಿ ಆರನ್ನು ಹಾಕೋಕ್ಕಾಗಲ್ವ ಎಲ್ಲೂ?
ಇಲ್ಲ, ಮೂರು ಸರ್ ಅಷ್ಟೇ. ಟೋಟಲ್ ಅದು ಬಹಳ ಚಿಕ್ಕದಿದೆ.
ಅದು ಚಿಕ್ಕದಿದೆ ಅಲ್ಲ ಸರ್, ಅದನ್ನು ಸೇರಿ ಒಂದು ಕಡೆ ಎಲ್ಲಾರು ಇನ್ಸ್ಟಾಲ್ ಮಾಡೋಕೆ ಬರುತ್ತಾ ಅಂತ ಕೇಳಿದೆ.
ದೊಡ್ಡ ಜಾಗ ಸರ್, ದೊಡ್ಡ ಜಾಗ.
ಆರನ್ನು ನೋಡೋಣ ನೋಡೋಣ ಸರ್, ಮುಗಿದ್ಮೇಲೆ ಅಲ್ಲೇ
ಎಸ್ ಸರ್, ಯಾಕಂದ್ರೆ ಅಲ್ಲಿ ಅವರು ಅಲ್ಲಿದ್ದಾರೆ ಅವರು.
ಬಂದ್ಯಾರಾ?
ಎಸ್ ಸರ್, ಬಂದಿದ್ದಾರೆ
ಸರಿ, ಮತ್ತೆ ಬೇರೆ ಸಬ್ಜೆಕ್ಟ್ ತಗೊಳ್ಳಿ, ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ಇರ್ತೀಯಪ್ಪ, ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀಯಾ? ಹಾಂ, ಮತ್ತಿಲ್ಲಿ ನ್ಯೂಸೆನ್ಸ್ ಮಾಡಬಾರ್ದು, ಗೊತ್ತಾಯ್ತಾ? ಹುಷಾರಾಗಿ ಬಂದ ಪೇಷಂಟ್ಸ್ನ ಗೌರವಯುತವಾಗಿ ಎಲ್ಲ ನೋಡಿ ಅವ್ರಿಗೆ ಇದನ್ನು ಮಾಡಿಕೊಂಡು ಯಾರೇನೇ ಕೇಳಿದ್ರು ನಿಮ್ಮ ಇಲಾಖೆ ನೀವೇನು ಮಾಡ್ತೀರ ಆ ಕೆಲಸದಲ್ಲಿ ಯಾರಿಗೂ ಬೇಜಾರಾಗದ ರೀತಿಯಲ್ಲಿ ಮಾಡ್ಕೊಂಡು ಹೋಗೋದಾದರೆ ಕೊಡಿ ಸರ್. ಅದರ್ವೈಸ್ ಏನು ಮಾಡೋದ್ರೊಳಗೆ ಎಲ್ಲದೂ ಈ ಥರ ಸಿಗೋದು ಎಲ್ಲದೂ ಒಂದು ಕಡೆ ಮಾಡಿ ಸರ್, ಅವಾಗ ಸರಿ ಹೋಗುತ್ತೆ.
ಸರ್. ಅದು ಕ್ಯಾಂಟೀನ್
ನೀವು ಒಂದೊಂದಕ್ಕೆ ಒಂದೊಂದು ಜಾಗ ಕೊಟ್ಕೊಂಡು ಹೋದ್ರೆ ಜಾಗದ ಸುಮ್ಮನೆ ಇದಾಗುತ್ತೆ.
ಜಾಗ ಇಲ್ಲ,
ಸರ್, ಅದು ಲಾಸ್ಟ್ ಟೈಮ್ ಮೊನ್ನೆ
ಹಾಂ, ನೀವು ಕ್ಯಾಂಟೀನ್ ಮಾಡಿ, ಕ್ಯಾಂಟೀನ್ ಮಾಡಿ, ಕ್ಯಾಂಟೀನ್ ಒಳಗೆ ಎಲ್ಲ ಥರದ್ದನ್ನು ಸಿಗಂಗೆ ಮಾಡಿ.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತಪ್ಪಾಗುತ್ತೆ.
ಉಪಹಾರ
ಹಾಪ್ಕಾಮ್ಸ್ ಯಾಕೆ ಬೇಕು ಇಲ್ಲಿಗೆ? ನೀನು ತರಕಾರಿ ಮಾರ್ತೀಯ?
ಹಾಫ್ ಬೇಡ, ಏನೇ ತಿಂಡಿ ಕಾಫಿ ಸರ್, ತಿಂಡಿ ತಿಂಡಿ ಕಾಫಿ
ಹಣ್ಣು ಹಣ್ಣಿಗೆ ಮಾಡ್ಬೋದು, ಹಣ್ಣು ಪೇಷಂಟ್ಸ್ಗೆ ಏನು ಬೇಕೋ ಅದನ್ನು ಮಾಡ್ಬೋದು.
ಸ್ವಲ್ಪ ಲೈಟಾಗಿ ಇಡ್ಲಿ ತಿಂಡಿ ಏನಾರು
ಸರ್ ಇಲ್ಲಿ
ಎಳ್ನೀರು ಹಣ್ಣು ಆ ಥರದ್ದು ಏನೇನು ಬೇಕು ಆ ಥರದ್ದು ಕೊಡಂಗೆ ಒಂದೇ ಇದ್ರಲ್ಲಿ ಮಾಡಿ ಸರ್.
ಕಾಫಿ ಟೀ.
ಸರ್, ಅದು ಉಪಹಾರ
ಇಲ್ಲೇ ಪ್ರೈವೇಟ್ ಅವರು ನಾವು ಸುಮ್ಮನೆ ಜಾಗ ಅವ್ರಿವ್ರಿಗೆ ಕೊಟ್ಕೊಂಡು ಕೊಟ್ಕೊಂಡು ಯಾಕೆ ಹೋಗ್ತೀರಾ?
ಬೆಂಗಳೂರು ನೂರಾರು ಜನಕ್ಕೆ.
ಬೇರೆ ಏನಾರ ಬಂದಾಗ ಬೇಕು ನಿಮ್ಗೆ ಜಾಗ. ಇದು ಮುಂದ್ಗಡೆ ಇಲ್ಲಿ ಇತ್ತಲ್ಲ, ಇದೇನೋ ಮಾಡಿದ್ವಲ್ಲ ಸರ್ ಇಲ್ಲಿ?
ಇಲ್ಲ ಸರ್,
ಇಲ್ಲಲ್ಲ, ಇಲ್ಲಿ ಸಾರಿ, ಇಲ್ಲಿ ನಾನು ಅದು ಆ ಬಿಲ್ಡಿಂಗ್ ಅನ್ಕೊಂತೀನಿ.
ಎದುರುಗಡೆ ಇದೆ ಸರ್, ಎರಡು ಮಳಿಗೆ ಇದೆ,
ಆಸ್ಪತ್ರೆ ಎದುರುಗಡೆನೆ
ಎದುರುಗಡೆನೇ ಇದೆಯಲ್ಲ ಸರ್, ಅಲ್ಲಿ
ಎದುರುಗಡೆ ಇದೆ, ಎದುರುಗಡೆ ಇದೆ.
ಅದು ಹಾಪ್ಕಾಮ್ಸ್ ಒಂದು ನಾನು
ಪೋರ್ಟಿಕೋ ಎದುರುಗಡೆ ಇದೆಯಲ್ಲ ಸರ್, ಅದನ್ನೇ ಹೇಳ್ತಾ ಇರೋದು ನಾನು. ಏನು ಮಾಡ್ಕೋಬೇಕು? ಒಂದು ಟೆಂಡರ್ ಕಾಲ್ ಮಾಡಬೇಕು, ತಗೋಬೇಕು, ಅದು ಪ್ರೊಸೀಜರು. ನೀವು ಸ್ವಲ್ಪ ಸರ್ವೀಸು ನಿಮ್ಮ ಇದನ್ನೆಲ್ಲ ಉಪಯೋಗಿಸಿ, ನೀವು ಯಾರನ್ನಾರು ಇಲ್ಲಿ ಬಂಡವಾಳಶಾಹಿಗಳನ್ನ ಹಿಡಿದು ನೀವು ನೋಡಿರ್ಬೇಕು, ಕಿದ್ವಾ ಎಲ್ಲ ಹೆಂಗಿದ್ವು ಅಂದ್ರೆ ಮೊದಲು ಒಳಗೆ ಮೂಗಿಡೋಕ್ಕಾಗ್ತಾ ಇರಲಿಲ್ಲ ಸರ್. ಈಗ ಎಷ್ಟು ಚೆನ್ನಾಗಿದಾವೆ, ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗಿನ್ನ ಚೆನ್ನಾಗಿದಾವೆ ಕಿದ್ವಾ ಎಲ್ಲ. ಅಲ್ಲಿ 4 ಸಂಸ್ಥೆಯವರು ಪ್ರತಿದಿನ ಸರ್ ಬ್ಯಾಚ್ ಮಾಡಿಕೊಂಡು ಒಂದೊಂದು ಕಡೆ ಊಟ ಕೊಡೋದು, 10-10 ರೂಪಾಯಿಗೆ ಒಂದೊಂದು ಪ್ಯಾಕೆಟ್ ಮಾಡ್ಕೊಂಡು ಊಟ ಕೊಡೋದು ಎಲ್ಲ ಮಾಡ್ತಾರೆ ಸರ್. ಅದು ಎಲ್ಲ ಬರ್ತಾ ಇದಾವೆ ನಿಮಗೆ, ಏನು ಮೆಷಿನರೀಸು, ಇನ್ಸ್ಟ್ರೂಮೆಂಟ್ಸು, ಅದು ಕೊರತೆ ಇರಲ್ಲ.
ಇನ್ಸ್ಟ್ರೂಮೆಂಟ್ಸ್
ಈಗ ನಿಮ್ಮ ಸರ್ವಿಸ್ ಮುಖ್ಯ ಆಗ್ತದೆ. ವೈದ್ಯಾಧಿಕಾರಿಗಳು ತಾವು ಯಾವ ಥರ
ರೆಸ್ಪಾನ್ಸ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಜನಗಳನ್ನ ಇದನ್ನ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದೆಯಾ ಸರ್?
ಆಮೇಲೆ ಇನ್ನೊಂದು ಕಾಂಪೌಂಡ್ ಇವಾಗ ಸರ್, ಡ್ರೈನೇಜ್ ಎಲ್ಲ ಸರಿಯಾಗಿದೆ ಸರ್.
ಈಗ ಡ್ರೈನೇಜ್ ಎಲ್ಲ ಸರಿ ಹೋಯ್ತಲ್ಲ ಸರ್? ಡ್ರೈನೇಜ್ ಸಿಸ್ಟಮ್ ಎಲ್ಲ ಸರಿ ಹೋಯ್ತಲ್ಲ ಸರ್?
ಕೆಲವು ಇನ್ನೂ
ಇವ್ರಿಗೆ ಹೇಳಿ ಗಾರ್ಬೇಜ್ ಎಲ್ಲ ಅದ್ರೊಳಗೆ ಹಾಕ್ಬೇಡಿ ಅಂತ, ವೇಸ್ಟ್ನ.
ಸರ್ ಸಪ್ರೇಟ್ ಆಗಿ ಇದು ಮಾಡಿದ್ದಾರೆ.
ಅಲ್ಲ, ಅದೇನಾಗುತ್ತೆ, ಫ್ಲೆಶ್ ಮಾಡೋದಕ್ಕೆ ಒಳಗೆ ಹಾಕ್ಬಿಡ್ತಾರೆ, ಅವು ಹೋಗಿ ಅಲ್ಲೆಲ್ಲರೂ ಬ್ಲಾಕ್ ಆಗ್ತದೆ.
ಹಾಂ,
ಅದಕ್ಕೆ ಮಾಡಬೇಡಿ ಅಂತ ಹೇಳಿ.
ಏನಾದ್ರು ಅದೇನಾದ್ರು ಒಂದು ಬೋರ್ಡ್ಸ್ ಗಿಡ್ಸ್ ಹಾಕ್ತೀರಾ ಸರ್?
ಏನು ಹಾಕಿದ್ರು ಕಂಪ್ಲೀಟ್ ಆಗಿ 25 ಸ್ಟಾರ್ಟ್ ಆಗಿ ಇನ್ನೂ ಜಾಸ್ತಿ ಆಗುತ್ತಲ್ಲ, 3 ವರ್ಷದ ಮೇಲೆ ಆಗಿತ್ತು ಸ್ಟಾರ್ಟ್ ಆಗಿ.
ಹಾಕಕ್ಕಾಗ
ಅಲ್ಲಿ ಅನೌನ್ಸ್ ಬೆಳಗ್ಗೆ ಆಯಿತು.
ಪಾರ್ಕಿಂಗ್ ಒಂದು ವ್ಯವಸ್ಥೆ
ಈಗ ಮೊದಲೇ ಫಿಕ್ಸ್ ಆಗ್ಬಿಟ್ಟಿತ್ತು, ಹಂಗಾಗಿ ಅವತ್ತೇ ಕೋಡ್ ಆಫ್ ಕಂಡಕ್ಟ್.
ಪಾರ್ಕಿಂಗ್ ಪಾರ್ಕಿಂಗ್ ಅದೊಂದೇ ದಾರಿ ಇರೋದು.
ನೀವು ಪೇಷಂಟ್ಸ್ ಹತ್ರ ಇದನ್ನು ಮಾಡ್ತಿರಲ್ಲ, ಎಷ್ಟು ರೂಪಾಯಿ? 5 ರೂಪಾಯಿ ಏನೋ,
5 ರೂಪಾಯಿ ಕಲೆಕ್ಟ್ ಮಾಡ್ತೀವಿ.
At present 6 lakhs.
5 ರೂಪಾಯಿ, 6 lakhs ಇದೆ. ಇನ್ಯಾವ್ದು ರೆವೆನ್ಯೂ ಜನ್ರೇಟ್ ಆಗಿರೋದು? ಅದು ಬಿಹೇವ್ ಮಾಡಬೇಕು ಯಾರೇ ಬರಲಿ. ನೀವು ಡಾಕ್ಟರ್ಸ್ ಬಿಹೇವ್ ಮಾಡಿದ್ರು ಬೇರೆಯವ್ರು ಯಾರು ಅಟೆಂಡರ್ಸ್ ಸರಿಯಾಗಿ ಬಿಹೇವ್ ಮಾಡದೇ ಇದ್ರೂ ಚೆನ್ನಾಗಿರಲ್ಲ. ಅದು ಬಂದಾಗ ನೀವು ನಾಲ್ಕು ಮಾತು ಅವ್ರನ್ನ ಕರೆದು ಕೂರಿಸಿ ಅವ್ರನ್ನ ಎಲ್ಲಿಗೆ ಹೋಗ್ಬೇಕು ಗೈಡ್ ಮಾಡೋದು, ಯಾರೇ ಇರಲಿ ಪಾಸ್ ಆಗ್ತಾ ಇದ್ರು ಯಾವ್ರವ್ರ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಏನಾದ್ರು ಕೇಳಿದಾಗ ಅವ್ರಿಗೆ ಸೌಜನ್ಯವಾಗಿ, ಇಲ್ಲ ನೀವು ಇಲ್ಲಿಗೆ ಹೋದರೆ ಇಲ್ಲಿ ನಿಮಗೆ ಸೂಟಬಲ್ ಜಾಗ ಇಲ್ಲಿ ಅಂತ ತೋರಿಸೋದು ಸಾಕು, ಅದು ತುಂಬ ಚೆನ್ನಾಗಿರುತ್ತೆ ಅದು. ಆ ಥರ ಒಂದು ಇದನ್ನು ಬಿಹೇವ್ ಇದನ್ನು ಮಾಡ್ಕೋಬೇಕು ನಾವು, ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಬೇಕು. ಡಾಕ್ಟ್ರೆ ಹೆಂಗೆ ಮಾಡ್ತೀರಾ ನೀವು ನೋಡ್ಬೇಕು. ನಾನು ಜೊತೆ ನೀವು ಕೂತ್ಕೊಳ್ಳಿ ಸರ್ ಒಂದ್ಸಲ, ಕೂತ್ಕೊಂಡು ಎಲ್ರಿಗೂ ಇದು ಎಲ್ಲ ಯಾವ ಥರ ನಾವು ಬಿಹೇವ್ ಮಾಡಬೇಕು ಇಂದ ಹಿಡಿದು ಟ್ರೀಟ್ಮೆಂಟ್ ಒಂದು ಪಕ್ಷ ಕಡಿಮೆ ಆದರೂ ಚಿಂತೆ ಇಲ್ಲ, ನಾವು ಮಾತಾಡೋ ರೀತಿ ನಡವಳಿಕೆ ಇದೆಯಲ್ಲ ಅದು ಅರ್ಧ ಪೇಷಂಟ್ಸ್ ಮೇಲೆ ನಿಮಗೆ ರಿಯಾಕ್ಷನ್ ಆಗುತ್ತೆ. ನೀವು ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಅವ್ರನ್ನ ಯಾವ ಥರ ಗೌರವಯುತವಾಗಿ ಮಾತಾಡಿಸಿ ಅವ್ರಿಗೆ ಮನಸ್ಸಿಗೆ ಇದನ್ನು ತುಂಬ್ತೀವಲ್ಲ, ಧೈರ್ಯ ತುಂಬೋದು, ಆತ್ಮವಿಶ್ವಾಸ ತುಂಬೋದು, ಅದು ಅರ್ಧ ಕ್ಯೂರ್ ಆಗ್ತಾರೆ ಪೇಷಂಟ್ಸ್. ಕೆಲವ್ರು ಕೈಗುಣ ಅಂತ ಹೇಳ್ತೀವಲ್ಲ ಸರ್, ಯಾಕೆ ಹೇಳ್ತೀವಿ ಡಾಕ್ಟ್ರುಗಳ್ದು ಇರುತ್ತೆ ಅದು ನಿಮ್ಮಲ್ಲಿ, ನಿಮ್ಮ ಬಗ್ಗೆನೂ ಇದೆ, ನೀವು ಒಳ್ಳೆ ಡಾಕ್ಟ್ರು, ನಿಮ್ಮ ಟ್ರೀಟ್ಮೆಂಟ್ ಚೆನ್ನಾಗಿದೆ ಅಂತಾರೆ. ಹಂಗೆ ಒಬ್ಬೊಬ್ರು ಕೈಗುಣ ಅಂತ ಯಾಕೆ ಹೇಳ್ತಾರೆ ಅಂದರೆ ಅದೇ ರೀತಿಯಲ್ಲಿ ಆ ಥರ ಒಂದು ಬಿಲ್ಡಪ್ ಮಾಡಬೇಕು. ಹೇಳಿ ಸರ್, ಅದೊಂದು ಹೆಂಗಾರು ಪ್ಲ್ಯಾನ್ ಮಾಡಿ ಸರ್ ಅಂತ.
ಅದೊಂದು ಹೇಳ್ಬೇಕು. ಅವ್ನು ಹೆಂಗಾರ ಮಾಡಿ ಬಿಡು.
ಇದು ಬೋರ್ಡ್ ಹಾಕ್ತೀವಲ್ಲ ಆ ಥರ ನೀವು ಟೈಮ್ ಟೇಬಲ್ ಹಾಕ್ಬಿಡಿ, ಅಲ್ಲಿ ಯಾರು ಡಾಕ್ಟ್ರ್ ಇರ್ತಾರೆ ಮುಂದೆ, ಪ್ಲೀಸ್.
ಹಾಂ, ಒಳ್ಳೆ ಸರ್ ಅದು.
ನೋಡಿ ಸರ್.
ನಂಬರ್
ಅಲ್ಲ ಅಲ್ಲೇ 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 ಹಾಕ್ಬಿಡಿ.
ಅದು ಇದನ್ನ
ನೀವು ಮೆಂಬರ್ಸ್ದು ಹಾಕ್ತಿರಲ್ಲ, ಅದ್ರ ಪಕ್ಕನೂ ಲಭ್ಯ ಇರ್ತಕ್ಕಂಥ ವೈದ್ಯಾಧಿಕಾರಿಗಳು
ಹಾಂ, ಅದ್ರ ಪಕ್ಕದಲ್ಲೇ ಹಾಕಿ ಇವತ್ತಿನ
ಇಲ್ಲ ಸರ್, ಅದು ರೋಸ್ಟರ್ ಇರುತ್ತೆ ಸರ್, ಪ್ರತಿ ತಿಂಗಳದ್ದು ರೋಸ್ಟರ್ ಇರುತ್ತೆ ಸರ್, ಅದನ್ನ
ಯಾರ್ಯಾರು ಯಾವ ಗಳಿಗೆ ಹಂಗೆ ಹಾಕಿ ಎಲ್ಲ ಚೇಂಜ್ ಮಾಡಿ. ನೀವು ಈವ್ನಿಂಗ್ ಚೇಂಜ್ ಮಾಡಿ ಬೆಳಗ್ಗೆ ಬರೋದಕ್ಕೆ ಬೆಳಗ್ಗೆ ಬಂದರು ಯಾರು ಒಬ್ರು ಅಟೆಂಡ್ರಿಗೆ ಹೇಳಿದ್ರೆ ಯಾರು ಇವತ್ತು ಲಭ್ಯ ಇರ್ತಾರೆ,
ಚೇಂಜ್ ಮಾಡಿ.
ಎಲ್ಲ ಕಾಯ ತಪ್ಪು.
ಕಾಯ ತಪ್ಪು.
ಹಾಂ, ಸ್ಕಿನ್ ಡಾಕ್ಟರ್
ಅದು ರೂಢಿ ಆದರೆ ಆಟೋಮೆಟಿಕ್ಕಾಗಿ ಜನನೂ ಅದನ್ನ ನೋಡ್ಬಿಟ್ಟು ಅವರು ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು, ಇಲ್ಲ ಯಾವಾಗ ಸಿಗ್ತಾರೆ ಅಲ್ಲಿ ಕೇಳ್ತಾರೆ, ಇಲ್ಲ ರಿಸೆಪ್ಷನ್ ಎಲ್ಲಾರು ಯಾರು ಹೇಳ್ಬೇಕಲ್ಲಿ.
ಇಲ್ಲ ನಾವಾರು ಒಬ್ಬ ಇದನ್ನ ಹಾಕ್ಬೇಕು, ಸೈನ್ ಬೋರ್ಡ್ಸು.
ಸರ್, ನೀವು ಏನೇ ಮಾಡಿದ್ರು ಕೂಡ.
ಡಿಸ್ಟಿಕ್ ಇದರಲ್ಲೆಲ್ಲೂ ಅದು ಇದನ್ನ ಸಪ್ಲೈ ಇಲ್ವಾ ಸರ್?
ಇಲ್ಲ ಸರ್.
ಇದರಲ್ಲೇ ನಮ್ಮ ಇದರಲ್ಲಿ ಇದೆ.
6 ಲಕ್ಷ ಐತಲ್ಲ ಸರ್.
ಅದಕ್ಕೇ ಫಸ್ಟ್ ಕೇಳಿದೆ. ಮಾಡಿ ಸರ್, ಪ್ಲ್ಯಾನ್ ಮಾಡಿ ಸರ್. ಕೊಟೇಶನ್ ತರಕ್ಕೆ ಹೇಳ್ಬಿಡಿ ಸರ್ ಇಮಿಡಿಯೇಟ್. ಯಾರಿಗಾರು ಏನಾದ್ರು ಸಮಸ್ಯೆ, ಅದೆರಡು ಟೇಬಲ್ ಆದ್ರೆ ಓಕೆ ಅಲ್ಲ?
ಸರ್, ಅದು ಸ್ಲಿಟ್ ಲ್ಯಾಂಪ್ ಲಾಸ್ಟ್ ಟೈಮ್ ಹೇಳಿದ್ದೆ ಸರ್, ಬರುತ್ತೆ ಅಂತ ಹೇಳಿದ್ರು.
ಮೈನಿಂಗ್ ಫಂಡ್ ಅದು ಅದರಲ್ಲಿ ಇದೆ ಮೇಡಮ್, ಅದ್ರಲ್ಲಿ ಬರುತ್ತೆ ಅದರಲ್ಲೆಲ್ಲ. ಅದು ಟೆಂಡರ್ ಫಿಫ್ತ್ ಇದೆ ಮೇಡಮ್ ಮೀಟಿಂಗ್, ನಾಳೆ ನಾಡಿದ್ದು ಸೋಮವಾರ. ಅದಾದರೆ ಟೆಂಡರ್ ಆಗ್ಬಿಟ್ರೆ ಇಮಿಡಿಯೇಟ್ ನಿಮಗೆ ಎಲ್ಲ ಸಿಗುತ್ತೆ ಮೇಡಮ್. ಅದೆಲ್ಲ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಹೇಗೆ ಮೇಂಟೈನ್ ಮಾಡ್ತೀರಾ?
ಸರ್, ನಮ್ಮದು ಕೆಲವು PHC ABRK amount ಕರೆಕ್ಟಾಗಿರುತ್ತೆ.
ಅದರಲ್ಲಿರುತ್ತೆ.
ಅದ್ರಲ್ಲಿ ಪರ್ಚೇಸ್ ಮಾಡ್ಕೊಡ್ತಾ ಇದೀವಿ ಸರ್.
ತಾವು
ಏನ್ ಮಾಡ್ತಾರೆ ಅಂದ್ರೆ ಆಲ್ಮೋಸ್ಟ್ ಕೆಲವು
ನೆಕ್ಸ್ಟ್ ಮೀಟಿಂಗಲ್ಲಿ ಫಸ್ಟು ಹಳೆ ಮೀಟಿಂಗನ್ನು ವರದಿ ಏನಾಯಿತು ಓದಿ, ಅದಕ್ಕೆ ತೀರ್ಮಾನಗಳನ್ನ ಅಂತ ಇದು ಮಾಡಿ ಫರ್ದರ್.